AKASHAVANI Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡದ ರಾಜಮನೆತನಗಳು ಈ ಕುರಿತು ಮಾತನಾಡುತ್ತಿದ್ದಾರೆ ಶ್ರೀ ಚಂದ್ರಕಾಂತ ಪಡೇಸೂರ್ ಅವರು.
ಶ್ರೀ ಚಂದ್ರಕಾಂತ ಪಡೇಸೂರ್ ಅವರು ಮೂಲತಃ ಗದಗ ಜಿಲ್ಲೆಯ ಒಡೆಯರ ಮಲ್ಲಾಪುರ ಗ್ರಾಮದವರು. ತಂದೆ ಗಂಗಪ್ಪ, ತಾಯಿ ನಾಗಮ್ಮ. ಎಂಎ ಪದವೀಧರರಾದ ಇವರು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿ 29 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದು, ಪ್ರಸ್ತುತ ಹಾಸನದ ಸೆಂಟ್ರಲ್ ಕಾಮರ್ಸ್ ಕಾಲೇಜಿನ ಪ್ರಾಂಶುಪಾಲರಾಗಿ ಕಳೆದ 4 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸಿದ್ದು, ಕನ್ನಡ ನುಡಿ ಪತ್ರಿಕೆಯ ಸಂಪಾದಕರಾಗಿಯೂ ಕರ್ತವ್ಯ ನಿರ್ವಹಿಸಿದ್ದಾರೆ. ಭಾವದೇಹ ಎಂಬ ಕವನ ಸಂಕಲನ, ಮನದೊಳಗಣ ಎಂಬ ವೈಚಾರಿಕ ಕೃತಿಗಳನ್ನು ರಚಿಸಿದ್ದಾರೆ. ಅನೇಕ ಐತಿಹಾಸಿಕ ನಾಟಕಗಳನ್ನು ನಿರ್ದೇಶನ ಮಾಡಿದ್ದು, 8 ಬಾನುಲಿ ನಾಟಕಗಳನ್ನು ಬರೆದಿದ್ದಾರೆ. ಇವರ ಕ್ಷಿತಿ ಸಂಪೂಜ್ಯ ಎಂಬ ರೇಡಿಯೋ ನಾಟಕಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಸಂದಿದೆ. 2011ರಲ್ಲಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕಾರ ಸಂದಿದ್ದು, 2016ರಲ್ಲಿ ನಡೆದ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದರು. ಇದೀಗ ಕನ್ನಡದ ರಾಜಮನೆತನಗಳ ಪರಿಚಯ ಮಾಡಿಕೊಡಲಿದ್ದಾರೆ ಚಂದ್ರಕಾಂತ ಪಡೇಸೂರ್.
ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಪುಟಗಳಲ್ಲಿ, ದೇಗುಲಗಳ ಭಿತ್ತಿಯಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಎಂದು ನಿಸಾರ್ ಅಹ್ಮದ್ ಹಾಡಿದ್ದಾರೆ. ಆ ಮೂಲಕ ಕನ್ನಡ ನಾಡಿನ ಚರಿತ್ರೆಯ ದಾಖಲೆಗಳ ಪಟ್ಟಿಯನ್ನೇ ನೀಡಿದ್ದಾರೆ. ಭಾರತಕ್ಕೆ ಪೋರ್ಚುಗೀಸರು, ಆಂಗ್ಲರು ಬರುವ ಮುನ್ನ ಭಾರತದಲ್ಲಿ ನೂರಾರು ರಾಜ ಸಂಸ್ಥಾನಗಳು ಇದ್ದವು. ಆಯಾ ರಾಜ ಸಂಸ್ಥಾನಗಳಿಗೆಲ್ಲ ಅವರ ಭೂಮಿ, ಮಾತೃಭಾಷೆಗಳ ಅಭಿಮಾನ ತುಂಬಿ ತುಳುಕುತ್ತಿತ್ತು. ಅಂತೆ ಅವರು ತಮ್ಮ ತಮ್ಮ ಇರುವಿನ ನೆಲೆಯಲ್ಲಿಯೇ ತಮ್ಮ ನಾಡನ್ನು ಕಟ್ಟುವ, ಸಂರಕ್ಷಿಸುವ ಮತ್ತು ವಿಸ್ತರಿಸುವ ಸಾಹಸಗಳನ್ನು ಎಲ್ಲ ರಾಜರುಗಳು ಮಾಡುತ್ತಲೇ ಬಂದರು. ಕನ್ನಡದ ಅರಸರು ಆ ಪ್ರಯತ್ನಗಳನ್ನು ಮಾಡಿ ತಮ್ಮ ತಮ್ಮ ನಾಡುಗಳನ್ನು ಕಟ್ಟಿದ್ದಾರೆ. ಅಂತಹ ಅವರ ಪ್ರಯತ್ನಗಳು ಇತಿಹಾಸದಲ್ಲಿ ದಾಖಲಾಗಿವೆ. ಕನ್ನಡದ ರಾಜರು ಕನ್ನಡ ರಾಜ್ಯಗಳನ್ನು ಕಟ್ಟುವ ಮೊದಲು ಕಾವೇರಿಯಿಂದ ಗೋದಾವರಿ ನದಿಗಳ ನಡುವಿನ ಕನ್ನಡ ನಾಡನ್ನು ಉತ್ತರದ ಮೌರ್ಯರು, ದಕ್ಷಿಣದ ಶಾತವಾಹನರು, ಕಂಚಿಯ ಪಲ್ಲವರು ಆಳುತ್ತಿದ್ದರು. ಕನ್ನಡ ರಾಜರ ಚರಿತ್ರೆ ಕದಂಬ ವಂಶದ ರಾಜರಿಂದ ಪ್ರಾರಂಭವಾಗುತ್ತದೆ. ತಾಳಗುಂದದ ಶಾಸನವು ಕದಂಬ ವಂಶದ ಸ್ಥಾಪನೆಯ ಮಾಹಿತಿ ನೀಡುತ್ತದೆ.
ಬ್ರಾಹ್ಮಣ ಯುವಕನಾದ ಮಯೂರವರ್ಮನು ತನ್ನ ಗುರು ವೀರಶರ್ಮರೊಂದಿಗೆ ಪಲ್ಲವರ ವಿದ್ಯಾಕೇಂದ್ರವಾದ ಕಂಚಿಗೆ ತೆರಳಿ ಪಲ್ಲವ ಶಿವಸ್ಕಂದವರ್ಮನ ಮಕ್ಕಳೊಂದಿಗೆ ಕಾದಾಟಕ್ಕೆ ಬಿದ್ದು ಅವಮಾನಿತನಾಗಿ ಶ್ರೀಶೈಲ ಪರ್ವತಕ್ಕೆ ಹೋದನು. ಅಲ್ಲಿಯ ಗುಡ್ಡಗಾಡು ಜನರನ್ನು ಒಟ್ಟುಗೂಡಿಸಿ ಅವರಿಗೆ ಯುದ್ಧ ತರಬೇತಿ ನೀಡಿ ಪಲ್ಲವರನ್ನು ಸೋಲಿಸಿ ಕದಂಬ ಸಿಂಹಾಸನವನ್ನು ಸ್ಥಾಪಿಸಿದನು. ಪಶ್ಚಿಮ ಸಮುದ್ರದಿಂದ ದಕ್ಷಿಣದ ಕಂಚಿಯವರೆಗೂ, ಮಾಳ್ವದಿಂದ ಗಯಾ ಕ್ಷೇತ್ರದವರೆಗೂ ಕದಂಬರ ರಾಜ್ಯ ಹಬ್ಬಿತ್ತು. ಹೀಗೆ ಮಯೂರನಿಂದ ಕ್ರಿಸ್ತಶಕ 345ರಲ್ಲಿ ಆರಂಭವಾದ ಕದಂಬ ಸಾಮ್ರಾಜ್ಯ ರಘುಪತಿವರ್ಮ, ಕಂಗವರ್ಮ, ಭಗೀರಥವರ್ಮ, ಕಾಕುಸ್ಥವರ್ಮ ಮುಂತಾದ ರಾಜರುಗಳ ಆಳ್ವಿಕೆಯಲ್ಲಿ ಮುನ್ನಡೆದು ಕ್ರಿಸ್ತಶಕ 547ರಲ್ಲಿ ಆಳಿದ ಹರಿವರ್ಮನಿಂದ ಕೊನೆಗೊಂಡಿತು. ಮುಂದೆ ಚಾಲುಕ್ಯರು ಮುನ್ನೆಲೆಗೆ ಬಂದರು. ವ್ಯವಸಾಯ ಕದಂಬರ ಕಾಲದ ಜನರ ಮುಖ್ಯ ವೃತ್ತಿಯಾಗಿತ್ತು. ಕದಂಬರು ಅರಬರೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು. ಚಿನ್ನ ಹಾಗೂ ಬೆಳ್ಳಿ ನಾಣ್ಯಗಳನ್ನು ಚಲಾವಣೆಗೆ ತಂದರು. ತಾವು ವೈದಿಕ ಮತಾವಲಂಬಿಗಳಾದರೂ ಶೈವ, ಜೈನ, ಬೌದ್ಧ ಧರ್ಮಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದರು. ಬನವಾಸಿಯ ಮಧುಕೇಶ್ವರ ಅವರ ಕುಲದೈವವಾಗಿತ್ತು. ಗುರುಕುಲ ಶಿಕ್ಷಣ ಪದ್ಧತಿ ಇತ್ತು. ಬಳ್ಳಿಗಾವೆ, ತಾಳಗುಂದ, ಬನವಾಸಿಗಳಲ್ಲಿ ಅಗ್ರಹಾರಗಳನ್ನು ಸ್ಥಾಪಿಸಿ ಶಿಕ್ಷಣ ನೀಡುತ್ತಿದ್ದರು. ಕದಂಬರು ಸಂಸ್ಕೃತ, ಪ್ರಾಕೃತ ಮತ್ತು ಕನ್ನಡ ಭಾಷೆಗಳನ್ನು ಪ್ರೋತ್ಸಾಹಿಸಿದರು. ಕನ್ನಡದ ಮೊದಲ ಶಾಸನವೆಂದು ಪ್ರಖ್ಯಾತಿ ಪಡೆದ ಹಲ್ಮಿಡಿ ಶಾಸನವನ್ನು ಕದಂಬ ಕಾಕುಸ್ಥವರ್ಮ ಬರೆಸಿದ್ದಾನೆ. ಕದಂಬರ ಆಸ್ಥಾನದಲ್ಲಿ ಚಂದ್ರರಾಜ, ನಾಗವರ್ಮ, ಶಾಂತಿನಾಥ ಮುಂತಾದ ಕವಿಗಳು ಇದ್ದರೆಂದು, ತಾಳಗುಂದ, ಹಲಸಿ, ಬನವಾಸಿ, ದೊಡ್ಡಗದ್ದವಳ್ಳಿ ಮುಂತಾದೆಡೆಗಳಲ್ಲಿ ದೇವಾಲಯಗಳನ್ನು ಕದಂಬರು ಕಟ್ಟಿದ್ದಾರೆ ಎಂದು ಇತಿಹಾಸ ಹೇಳುತ್ತದೆ. ಕದಂಬರ ನಂತರ ತಲೆ ಎತ್ತಿದ ಕನ್ನಡ ರಾಜವಂಶ ಗಂಗವಂಶ. ಅಯೋಧ್ಯೆಯ ಇಕ್ಷ್ವಾಕು ಮೂಲದ ಹರಿಶ್ಚಂದ್ರ ರಾಜನ ಮಕ್ಕಳಾದ ದಡಿಗ ಮತ್ತು ಮಾಧವರು ಗಂಗವಂಶದ ಸ್ಥಾಪಕರು. ಕಡಪ ಜಿಲ್ಲೆಯ ಗಂಗಪೆರೂರಿನ ಜೈನಮುನಿ ಸಿಂಹನಂದಿ ಇವರ ಗುರು. ಅವರ ಮಾರ್ಗದರ್ಶನದಲ್ಲಿ ದಡಿಗ ಮಾಧವರು ಗಂಗಪೆರೂರಿನಲ್ಲಿ ರಾಜ್ಯ ಸ್ಥಾಪಿಸಿ ಅದನ್ನು ಗಂಗವಾಡಿ ಎಂದು ಕರೆದರು. ಮಾಧವ, ಹರಿವರ್ಮ, ಶಿವಮಾರ, ಶ್ರೀಪುರುಷರಾದಿಯಾಗಿ ಕ್ರಿಸ್ತಶಕ 999ರವರೆಗಿನ ನಾಲ್ಕನೇ ರಾಚಮಲ್ಲನವರೆಗೆ ಸುಮಾರು 17 ಜನ ರಾಜರು ಗಂಗವಂಶವನ್ನು ಆಳಿದರು. ಗಂಗರು ಶಿಕ್ಷಣ ಪ್ರೇಮಿಗಳಾಗಿದ್ದು ಅವರ ಕಾಲದಲ್ಲಿ ವೇದ, ಉಪನಿಷತ್ತು, ವ್ಯಾಕರಣ, ಪುರಾಣ, ಗಣಿತ, ಗಜವಿದ್ಯೆ ಮುಂತಾದ ಶಾಸ್ತ್ರಗಳನ್ನು ಕಲಿಸಲಾಗುತ್ತಿತ್ತು. ಗಂಗರಾಜರ ಆಸ್ಥಾನದಲ್ಲಿ ದುರ್ವಿನೀತ, ಗುಣವರ್ಮ, ಪೂಜ್ಯಪಾದ, ಅಸಗ ಮುಂತಾದ ಶ್ರೇಷ್ಠ ಶಾಸ್ತ್ರಕಾರರು, ಕವಿಗಳು ಇದ್ದರು. ಗಂಗರು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರು. ತಲಕಾಡು, ಬೇಗೂರು, ಕಿತ್ತೂರು, ಕೋಲಾರ, ಹಿರೇಮಗಳೂರು ಮುಂತಾದೆಡೆ ವೈಷ್ಣವ ಮತ್ತು ಶೈವ ದೇವಾಲಯಗಳನ್ನು ನಿರ್ಮಿಸಿದರು. ಶ್ರವಣಬೆಳಗೊಳದ ಇಂದ್ರಗಿರಿಯ ಮೇಲೆ ವಿರಾಜಮಾನವಾದ 58 ಅಡಿಯ ಜಗತ್ಪ್ರಸಿದ್ಧ ಗೊಮ್ಮಟ ವಿಗ್ರಹ ಕದಂಬರ ಗಂಗಮಂತ್ರಿ ಚಾವುಂಡರಾಯನಿಂದ ನಿರ್ಮಿತವಾದದ್ದು. ಗಂಗರ ಸಮಕಾಲೀನ ರಾಜಮನೆತನವೆಂದರೆ ಅದು ಚಾಲುಕ್ಯ ವಂಶ. ಚಾಲುಕ್ಯರು ಮೂಲತಃ ಕನ್ನಡಿಗರು. ಬಾದಾಮಿಯ ಸುತ್ತಮುತ್ತ ಕೃಷಿ ಮಾಡಿಕೊಂಡಿದ್ದ ಕೃಷಿಕರು. ಕ್ರಮೇಣ ಯುದ್ಧ ಕಲೆ ಕಲಿತು ಕದಂಬರೊಂದಿಗೆ ಹೋರಾಡಿ ಕ್ರಿಸ್ತಶಕ 547ರಲ್ಲಿ ರಾಜ್ಯ ಸ್ಥಾಪನೆ ಮಾಡಿದರು. ಒಂದನೇ ಪುಲಕೇಶಿ ಚಾಲುಕ್ಯ ವಂಶದ ಮೊದಲ ಸ್ವತಂತ್ರ ದೊರೆ. ಆತನ ನಂತರ ಒಂದನೇ ಕೀರ್ತಿವರ್ಮ, ಮಂಗಳೇಶ, ಇಮ್ಮಡಿ ಪುಲಕೇಶಿ ಮುಂತಾದ ರಾಜರುಗಳಿಂದ ಚಾಲುಕ್ಯ ವಂಶ ಕ್ರಿಸ್ತಶಕ ಸುಮಾರು 730ರವರೆಗೆ ಸಾಗಿ ಬಂದಿತು. ಇಮ್ಮಡಿ ಪುಲಕೇಶಿ ಚಾಲುಕ್ಯರ ಪ್ರಸಿದ್ಧ ದೊರೆ. ಆತ ಉತ್ತರ ಪಥೇಶ್ವರನೆಂದು ಹೆಸರು ಪಡೆದ ಹರ್ಷವರ್ಧನನನ್ನು ಸೋಲಿಸಿ ದಕ್ಷಿಣ ಪಥೇಶ್ವರನೆಂಬ ಕೀರ್ತಿಗೆ ಭಾಜನನಾದನು. ಚಾಲುಕ್ಯರು ಜೈನ ಮತ್ತು ಶೈವ ಧರ್ಮಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿದರು. ಶಿಲ್ಪಕಲೆಗೂ ಪ್ರೋತ್ಸಾಹ ನೀಡಿದ ಅವರು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಮುಂತಾದೆಡೆಗಳಲ್ಲಿ ಪ್ರಸಿದ್ಧ ದೇವಾಲಯಗಳನ್ನು ನಿರ್ಮಿಸಿದರು. ಮುಂದೆ ಕ್ರಿಸ್ತಶಕ ಸುಮಾರು 735ರಲ್ಲಿ ಮಾನ್ಯಖೇಟದ ರಾಷ್ಟ್ರಕೂಟರು ಚಾಲುಕ್ಯರನ್ನು ಸೋಲಿಸಿ ರಾಷ್ಟ್ರಕೂಟ ರಾಜ್ಯ ಸ್ಥಾಪಿಸಿದರು. ದಂತಿದುರ್ಗ ರಾಷ್ಟ್ರಕೂಟರ ಮೊದಲ ದೊರೆ. ಮುಂದುವರೆದಂತೆ ಒಂದನೇ ಕೃಷ್ಣ, ಎರಡನೇ ಗೋವಿಂದ, ಧ್ರುವ, ಮೂರನೇ ಗೋವಿಂದ, ಅಮೋಘ ವರ್ಷ ನೃಪತುಂಗ ಮುಂತಾದವರಿಂದ ಸಾಗಿ ಬಂದು ಕ್ರಿಸ್ತಶಕ 972ರಲ್ಲಿ ಆಳಿದ ಇಮ್ಮಡಿ ಕರ್ಕನೊಂದಿಗೆ ರಾಷ್ಟ್ರಕೂಟ ವಂಶ ಹಿನ್ನಡೆ ಪಡೆಯಿತು. ಸಮರವೀರನಾದ ಮೂರನೇ ಗೋವಿಂದನು ಅನೇಕ ದಿಗ್ವಿಜಯ ಯಾತ್ರೆಗಳನ್ನು ಕೈಗೊಂಡನು. ಅಮೋಘ ವರ್ಷನು ರಾಷ್ಟ್ರಕೂಟರ ಇನ್ನೋರ್ವ ಪ್ರಸಿದ್ಧ ದೊರೆ. ಆತನ ಕಾಲದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ದಕ್ಷಿಣದ ತಲಕಾಡಿನಿಂದ ಉತ್ತರದ ಉಜ್ಜಯಿನಿಯವರೆಗೂ ಹಬ್ಬಿತ್ತು. ರಾಷ್ಟ್ರಕೂಟರು ಸಾಹಿತ್ಯ ಪ್ರೇಮಿಗಳು, ಕಲಾಪ್ರೇಮಿಗಳು ಆಗಿದ್ದರು. ಮೂಲ ಆದಿಪುರಾಣ ಬರೆದ ಜಿನಸೇನಾಚಾರ್ಯರು ಅಮೋಘವರ್ಷನ ರಾಜಗುರು ಆಗಿದ್ದರು. ಕವಿರಾಜ ಮಾರ್ಗ ಬರೆದ ಶ್ರೀವಿಜಯ ನೃಪತುಂಗನ ಆಸ್ಥಾನ ಕವಿಯಾಗಿದ್ದನು. ಮೂರನೇ ಕೃಷ್ಣ ಅಜಂತ ಎಲ್ಲೋರದಲ್ಲಿ ಸುಂದರ ದೇವಾಲಯಗಳನ್ನು ನಿರ್ಮಿಸಿದನು. ಪ್ರಜೆಗಳ ಹಿತರಕ್ಷಣೆಗಾಗಿ ನೃಪತುಂಗನು ಕೊಲ್ಲಾಪುರದ ಲಕ್ಷ್ಮೀದೇವಿಗೆ ತನ್ನ ಕಿರುಬೆರಳನ್ನು ಬಲಿ ನೀಡಿದನು ಎಂಬ ಪ್ರತೀತಿಯೂ ಇದೆ. ಅಂತಃಕಲಹಗಳು ಹಾಗೂ ಸಾಮಂತರ ಶಕ್ತಿ ವೃದ್ಧಿಯಿಂದಾಗಿ ಕ್ರಿಸ್ತಶಕ 973ರ ಹೊತ್ತಿಗೆ ರಾಷ್ಟ್ರಕೂಟ ವಂಶ ಅಂತ್ಯ ಕಂಡಿತು. ಮುಂದೆ ಮಾನ್ಯಖೇಟವನ್ನೇ ರಾಜಧಾನಿಯನ್ನಾಗಿ ಮಾಡಿಕೊಂಡು ಕಲ್ಯಾಣ ಚಾಲುಕ್ಯರು ಮುನ್ನೆಲೆಗೆ ಬಂದರು. ಇಮ್ಮಡಿ ತೈಲಪ ಕಲ್ಯಾಣ ಚಾಲುಕ್ಯ ವಂಶದ ಸ್ಥಾಪಕ. ನಾಲ್ಕನೇ ಸೋಮೇಶ್ವರ ಈ ವಂಶದ ಅಂತಿಮ ರಾಜ. ದೂರ ಸಮುದ್ರದ ಹೊಯ್ಸಳರ ಪ್ರಾಬಲ್ಯದಿಂದ ಕಲ್ಯಾಣ ಚಾಲುಕ್ಯರ ಆಡಳಿತ ಕೊನೆಗೊಂಡಿತು. ಕಲ್ಯಾಣ ಚಾಲುಕ್ಯರು ವಿಷ್ಣು ಮತ್ತು ಶಿವನ ಆರಾಧಕರಾಗಿದ್ದರು. ಜೈನ ಬೌದ್ಧ ಮತಕ್ಕೆ ಪ್ರೋತ್ಸಾಹ ನೀಡಿದರು. ಭಕ್ತಿ ಭಂಡಾರಿ ಬಸವಣ್ಣ, ಕವಿಚಕ್ರವರ್ತಿ ರನ್ನ, ಜೇಡರ ದಾಸಿಮಯ್ಯ, ನಯಸೇನ, ನಾಗಚಂದ್ರ, ಬಿಲ್ಲಣ, ಉದಯಾದಿತ್ಯ ಮುಂತಾದವರು ಕಲ್ಯಾಣ ಚಾಲುಕ್ಯರ ಕಾಲದ ಮುಖ್ಯ ಕವಿಗಳು. ಕಲ್ಯಾಣ ಚಾಲುಕ್ಯರು ಲಕ್ಕುಂಡಿ, ಗದಗ, ಲಕ್ಷ್ಮೇಶ್ವರ, ಹರಿಹರ ಮುಂತಾದೆಡೆಗಳಲ್ಲಿ ಪ್ರಸಿದ್ಧ ದೇವಾಲಯಗಳನ್ನು ನಿರ್ಮಿಸಿದರು. ಕಲ್ಯಾಣ ಚಾಲುಕ್ಯರ ನಂತರ ಕನ್ನಡ ನಾಡನ್ನು ಕಟ್ಟಿ ಆಳಿದ ವಂಶವೆಂದರೆ ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿ ತಲೆ ಎತ್ತಿ ನಿಂತ ಹೊಯ್ಸಳ ವಂಶ. ಒಂದು ಐತಿಹ್ಯದ ಪ್ರಕಾರ ಚಿಕ್ಕಮಗಳೂರು ಜಿಲ್ಲೆಯ ಸೊಸೆಯೂರು ಹೊಯ್ಸಳರ ಮೂಲ ನೆಲೆ. ಸಳ ಈ ವಂಶದ ಸ್ಥಾಪಕ. ಜೈನಮುನಿ ಸುದತ್ತಾಚಾರ್ಯರ ಹೊಯ್ಸಳ ಎಂಬ ಮಾತಿನಿಂದ ಪ್ರೇರಿತನಾಗಿ ಸಳ ಹುಲಿಯನ್ನು ಕೊಂದು ಭಕ್ತರನ್ನು ರಕ್ಷಿಸಿದ್ದರಿಂದ ಆತನ ವಂಶವನ್ನು ಹೊಯ್ಸಳ ವಂಶವೆಂದು ಕರೆಯಲಾಯಿತು. ಸಳನಿಂದ ಕ್ರಿಸ್ತಶಕ ಸುಮಾರು 948ರಲ್ಲಿ ಆರಂಭವಾದ ಈ ಸಳವಂಶ ನೃಪಕಾಮನಿಂದ ಮುನ್ನಡೆದು ವಿಷ್ಣುವರ್ಧನನ ಕಾಲಕ್ಕೆ ಉಚ್ಛ್ರಾಯ ಸ್ಥಿತಿ ತಲುಪಿ ಮಹಮ್ಮದೀಯರ ದಾಳಿಯಿಂದ 1311ರ ಹೊತ್ತಿಗೆ ಕಣ್ಮರೆಯಾಯಿತು. ಹೊಯ್ಸಳರು ಎಲ್ಲ ಧರ್ಮಗಳಿಗೂ ಸಮಾನ ಗೌರವ ನೀಡಿದರು. ಜೈನ ಧರ್ಮ ಅರಸರ ಧರ್ಮವಾಗಿತ್ತು. ಸಳನಿಂದ ಮೊದಲುಗೊಂಡು ಬಿಟ್ಟಿದೇವನವರೆಗಿನ ಅರಸರೆಲ್ಲರೂ ಜೈನ ಮತ ಅವಲಂಬಿಗಳಾಗಿದ್ದರು. ರಾಮಾನುಜರ ಪ್ರಭಾವದಿಂದ ಬಿಟ್ಟಿದೇವನು ವೈಷ್ಣವ ಮತ ಸ್ವೀಕರಿಸಿ ವಿಷ್ಣುವರ್ಧನನಾದನು. ಕನ್ನಡ ರಾಜ್ಯದ ಪ್ರಧಾನ ಭಾಷೆಯಾಗಿತ್ತು. ನಾಗಚಂದ್ರ, ಕಂತಿ, ಹರಿಹರ, ರಾಘವಾಂಕ, ಜನ್ನ, ನೇಮಿಚಂದ್ರ, ಕೇಶಿರಾಜ ಮುಂತಾದ ಪ್ರಸಿದ್ಧ ಕವಿಗಳಿಗೆ ಆಶ್ರಯ ನೀಡಲಾಗಿತ್ತು. ಹೊಯ್ಸಳರು ಹೊಯ್ಸಳ ಶೈಲಿ ಎನ್ನುವ ತಮ್ಮದೇ ಆದ ಶಿಲ್ಪಕಲಾ ಶೈಲಿಯನ್ನು ಸ್ಥಾಪಿಸಿದರು. ದೇವಾಲಯಗಳು ನಕ್ಷತ್ರಾಕಾರದ ತಳಹದಿಯ ಮೇಲೆ ನಿರ್ಮಿತವಾದವು. ಗರ್ಭಗುಡಿಗಳ ಸಂಖ್ಯೆಯನ್ನು ಆಧರಿಸಿ ಏಕಕೂಟ, ದ್ವಿಕೂಟ, ತ್ರಿಕೂಟ, ಚತುಷ್ಕೂಟ ಹಾಗೂ ಪಂಚಕೂಟ ದೇವಾಲಯಗಳೆಂದು ವಿವಿಧ ದೇವಾಲಯಗಳನ್ನು ನಿರ್ಮಿಸಿದರು. ಬೇಲೂರು, ಹಳೆಬೀಡು, ಸೋಮನಾಥಪುರ ಮುಂತಾದೆಡೆಗಳಲ್ಲಿ ಅಂತಹ ದೇವಾಲಯಗಳನ್ನು ನಾವು ಈಗಲೂ ಕಾಣುತ್ತೇವೆ. ವಿಷ್ಣುವರ್ಧನನ ಮಡದಿ ಶಾಂತಲೆ ಜೈನ ಧರ್ಮ ಪ್ರೇಮಿಯಾದ ಕಾರಣ ಅನೇಕ ಬಸದಿಗಳು ನಿರ್ಮಾಣಗೊಂಡವು. ಕನ್ನಡ ನಾಡನ್ನು ಅನ್ಯರ ದಾಳಿಯಿಂದ ರಕ್ಷಿಸಲು ಪಣತೊಟ್ಟು ತಲೆ ಎತ್ತಿದ ಇನ್ನೊಂದು ರಾಜವಂಶವೆಂದರೆ ಅದು ಸಂಗಮ ವಂಶ. ಗುರು ವಿದ್ಯಾರಣ್ಯರ ಪ್ರೇರಣೆಯಿಂದ ಹಕ್ಕಬುಕ್ಕರೆಂಬ ಸಹೋದರರು ಸೈನ್ಯ ಕಟ್ಟಿ ವೀರರಾಗಿ ಹೋರಾಡಿ ಮಹಮ್ಮದೀಯರನ್ನು ಸೋಲಿಸಿ ಹಂಪೆಯಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ನಿರ್ಮಿಸಿದರು. ಶ್ರೀಕೃಷ್ಣ ದೇವರಾಯ ವಿಜಯನಗರದ ಪ್ರಸಿದ್ಧ ದೊರೆ. ವಿಜಯನಗರ ದೊರೆಗಳು ಎಲ್ಲ ಧರ್ಮಗಳನ್ನು ಸಮಾನವಾಗಿ ಗೌರವಿಸಿದರು. ಈಗ ಪ್ರತಿ ವರ್ಷ ಮೈಸೂರಿನಲ್ಲಿ ನಡೆಯುತ್ತಿರುವ ದಸರಾ ಉತ್ಸವ ವಿಜಯನಗರ ಸಾಮ್ರಾಜ್ಯದಲ್ಲಿಯೂ ನಡೆಯುತ್ತಿತ್ತು. ದಾಸವರೆಣ್ಯರಾದ ವ್ಯಾಸರಾಯರು, ಪುರಂದರದಾಸರು, ಕನಕದಾಸರು ಅಲ್ಲದೆ ತೆನಾಲಿ ರಾಮಕೃಷ್ಣ, ನಂಜುಂಡ ಕವಿ ಮುಂತಾದ ಕವಿಶ್ರೇಷ್ಠರು ವಿಜಯನಗರ ಸಾಮ್ರಾಜ್ಯದಲ್ಲಿ ಬದುಕಿ ಬಾಳಿದರು. ವಿಜಯನಗರ ಸಾಮ್ರಾಜ್ಯದ ನಂತರ ಮತ್ತೊಂದು ಪ್ರಸಿದ್ಧ ರಾಜಮನೆತನ ಮೈಸೂರು ಅರಸರದು. ಒಂದು ಮೂಲದ ಪ್ರಕಾರ ಯದುರಾಯ ಮತ್ತು ಕೃಷ್ಣರಾಯ ಎಂಬ ಇಬ್ಬರು ಯುವಕರು ದ್ವಾರಕೆಯಿಂದ ಮೈಸೂರು ಹತ್ತಿರದ ಹದಿನಾಡಿಗೆ ಬಂದು ನೆಲೆಸಿದರು. ದುಷ್ಟ ಪಾಳೆಯಗಾರ ಮಾರನಾಯಕನನ್ನು ಕೊಂದು 1399ರಲ್ಲಿ ಮೈಸೂರು ರಾಜ್ಯವನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ಮೈಸೂರು ಅರಸರು ಕನ್ನಡ ನಾಡಿನ ಪ್ರಗತಿಗೆ ಬಹುವಾಗಿ ಶ್ರಮಿಸಿದರು. ಪ್ರಥಮ ಬಾರಿಗೆ ಅಂಚೆ ಮತ್ತು ಪೊಲೀಸ್ ವ್ಯವಸ್ಥೆಯನ್ನು ರೂಪಿಸಿದ್ದು, ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಿದ್ದು, ಪೂರ್ಣ ರಾಜ್ಯವನ್ನು ಸ್ವಾತಂತ್ರ್ಯೋತ್ತರ ಭಾರತದ ಪ್ರಜಾಪ್ರಭುತ್ವಕ್ಕಾಗಿ ತ್ಯಾಗ ಮಾಡಿದ್ದು ಮೈಸೂರು ಅರಸರ ರಾಷ್ಟ್ರಪ್ರೇಮಕ್ಕೆ ಹಿಡಿದ ಕನ್ನಡಿ. ಹೀಗೆ ಮುಂದುವರೆದಂತೆ ಬೆಂಗಳೂರಿನ ಕೆಂಪೇಗೌಡರು, ಚಿತ್ರದುರ್ಗದ ಪಾಳೆಗಾರರು, ಕಿತ್ತೂರು, ಕೆಳದಿ, ಉಳ್ಳಾಲದ ಅರಸರು ಮುಂತಾದ ಚಿಕ್ಕಪುಟ್ಟ ರಾಜಮನೆತನಗಳು ಕನ್ನಡ ನಾಡಿನ ರಕ್ಷಣೆಗಾಗಿ ಹೋರಾಡಿ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿ ಚಿರಸ್ಮರಣೀಯರಾಗಿದ್ದಾರೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕನ್ನಡದ ರಾಜಮನೆತನಗಳು ಈ ಕುರಿತು ಮಾತನಾಡಿದವರು ಶ್ರೀ ಚಂದ್ರಕಾಂತ ಪಡೆಸೂರ್ ಅವರು.